ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರಗಳು. ಯಾರ್ಯಾರು ನನ್ನ ವಿಡಿಯೋ ನೋಡ್ಲತ್ತಿದ್ರಿ ಅವರೆಲ್ಲ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬಾಜು ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಯೂಟ್ಯೂಬ್ನಲ್ಲಿ ವಿಡಿಯೋ ವೈರಲ್ ಆಗಿ ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋಲ್ಲಿ ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋಕ್ಕೆ ಮುಂಚೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋ. ಮೊದಲಿಗೆ ಏನಪ್ಪ ಅಂತಂದರೆ, ಯೂಟ್ಯೂಬ್ನಲ್ಲಿ ಹೋಗಿ, ತದಾದ ನಂತರ ಯೂಟ್ಯೂಬ್ನಲ್ಲಿ ಹೋದ ನಂತರ ನಿಮಗೆ ಮೇನ್ ಇಂಪಾರ್ಟೆಂಟ್ ಆಗಿರೋ ಒಂದು ಅಪ್ಲಿಕೇಶನ್ ಏನಪ್ಪ ಅಂತಂದರೆ, ಯೂಟ್ಯೂಬ್ ಓಪನ್ ಮಾಡಿದ ನಂತರ ಅಲ್ಲಿ ಮೇಲ್ಗಡೆ ಯೂಟ್ಯೂಬ್ ಅಂತ ರೆಡ್ ಬಾಕ್ಸ್ ಗತಿ ನಿಮಗೆ ಕಾಣಿಸ್ತಾ ಇದೆಯಾ? ಅದರ ಮೇಲೆ ಅದರ ತೆಳಗೆ ಒಂದು ಮಾರ್ಕ್ ಕಾಣ್ತಾ ಇದೆ. ಅಂದರೆ ಹಿಂಗೆ ಮಾರ್ಕ್ ಆ ಸೈಡಿ ಈ ಸೈಡಿ ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಲವಾರು ಆಪ್ಷನ್ಸ್ಗಳು ಬರ್ತವೆ. ನಿಮಗೆ ಬೇಕಾಗಿರೋದು ಏನಪ್ಪ ಅಂತಂದರೆ, ನಾಲ್ಕನೇ ಆಪ್ಷನ್ ಇದೆ ನೋಡಿ. ಏನಪ್ಪ ಅಂತಂದರೆ ಹೈಪ್ ಅಂತ ಇದೆ. ಆ ಹೈಪ್ ಮೇಲೆ ಕ್ಲಿಕ್ ಮಾಡಿ. ಹೈಪ್ ಮೇಲೆ ಕ್ಲಿಕ್ ಮಾಡಿದ ನಂತರ, ನೆಟ್ವರ್ಕ್ ಸ್ಲೋ ಇದೆ ಸ್ವಲ್ಪ. ಹೈಪ್ ಮಾಡಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡಿ, ಮೋಸ್ಟ್ ಟಾಪ್ನಲ್ಲಿರುವಂಥ 100 ಯೂಟ್ಯೂಬರ್ಸ್. ಫಸ್ಟ್ನೇದು ವಿಡಿಯೋ ಏನಪ್ಪ ಅಂತಂದರೆ, ಇದು ಯಾವುದೇನೋ ಗೊತ್ತಿಲ್ಲ, ಯಾವ ಲ್ಯಾಂಗ್ವೇಜ್ ಏನೋ ನಂಗಂತೂ ಅರ್ಥ ಆಗ್ತಿಲ್ಲ.
அப்புறம் வீடியோட link. We request that you immediately remove the content from your YouTube channel and all the connected social media platforms.
Channel ಹೆಸರು
If the content is not removed promptly, we will initiate takedown procedures directly through the respective platforms and pursue further actions as necessary.
50,600K ಸಬ್ಸ್ಕ್ರಿಬರ್ಸ್ ಇದ್ದಾರೆ ಈ ಚಾನಲ್ಗೆ.
We appreciate your urgent attention to this matter அப்படின்னு போட்டாங்க.
views ನೋಡಿ, 2.2 ಲ್ಯಾಕ್ ವ್ಯೂಸ್ ಬಂದಿದೆ.
இவங்க யாரு என்ன? ஆக்சுவலி நிஜமா ஓப்பனா சொல்லணும்னா நான் அதை பார்த்து பயந்துட்டேன். நான் பயந்துட்டு என்ன பண்ண, அவங்களுக்கு ரிப்ளை பண்றேன், நான் வந்து வீடியோ எடுக்கிறேன், கான்டாக்ட் நம்பர் கொடுங்க, நான் பேசணும் அப்படின்னு.
ಎಷ್ಟು? 4 ದಿನದಲ್ಲಿ. ಏನಪ್ಪ ಅಂತಂದರೆ ಅವರು ವೈರಲ್ ನೋಡಿ ಗೈಸ್.
ஆக்சுவலி என்ன அப்படின்னா, அந்த வீடியோ என்ன சொல்லியிருப்போம்னா, இந்த மாதிரி
ಅಂದರೆ ಹೈಪ್ನಲ್ಲಿ ಬಂದಿರೋ ಕಾರಣದಿಂದ ಅವರ ವಿಡಿಯೋ ಟಾಪ್ 1ನಲ್ಲಿ ಇದೆ.
ನಾನು ಹೇಳ್ತಾ ಇದ್ರೆ ಏನಂದರೆ, ಆ ವಿಡಿಯೋನ ನಿಮ್ಮ ಹೈಪ್ನ ನಿಮ್ಮ ಮೊಬೈಲ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡುವಾಗ ಹಾಕಬೇಕು. ಹಾಗಂತ ನೋಡೋಣ, ಮುಂದಿನ ವಿಡಿಯೋಲ್ಲಿ ತಿಳಿಸ್ಕೊಡ್ತೀನಿ. ಏನಪ್ಪ ಅಂತಂದರೆ ಟಾಪ್ 2ನಲ್ಲಿ ಇರೋದು ನೋಡಿ.
क्या तुम्हारे फेस पे भी ऐसे पिंपल्स आ गए और तुम भी
ಇವು ಯೂಟ್ಯೂಬ ಏನು ಅಡ್ವರ್ಟೈಸ್ ಬರ್ತಾವಪ್ಪ, ತಲೆ ಇದು ಆಗ್ತದ.
स्कूल या कॉलेज जाने वाले स्टूडेंट्स हो? एक इंडियन फार्मेसी फेस वॉश बताता हूँ जिसकी स्टार्टिंग प्राइस ओनली 149 रुपीज है। तो
ನೋಡಿ ಗೈಸ್, ಎರಡನೇ ವಿಡಿಯೋ ಏನಪ್ಪ ಅಂತಂದರೆ ಮೂರನೇದು, ಅವನಿಗೆ 13,700 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅವನದು ವಿಡಿಯೋ ಎಲ್ಲಿ ಟಾಪ್ 2ನಲ್ಲಿದೆ. ಎಷ್ಟು ವ್ಯೂಸ್ ಬಂದಿದೆಯಪ್ಪ ಅಂತಂದರೆ 2,42,860 ವ್ಯೂಸ್. ಎಷ್ಟು? 11 ಗಂಟೆಯಲ್ಲಿ. ಇದರದು ಸೊಲ್ಯೂಷನ್ ಏನಪ್ಪ ಅಂತಂದರೆ ಹೈಪ್. ಹೈಪ್ ಅಂದರೆ ಟ್ರೆಂಡು, ಟ್ರೆಂಡಿಂಗು. ಮೊದಲೇ ಯೂಟ್ಯೂಬ್ನಲ್ಲಿ ಟ್ರೆಂಡಿಂಗ್ ಅಂತ ಬರ್ತಿತ್ತು, ಅದನ್ನು ಯೂಸ್ ಮಾಡ್ಕೊಂಡು ಹಲವಾರು ಸಬ್ಸ್ಕ್ರೈಬ್ ಯೂಟ್ಯೂಬರ್ಸ್ಗಳು ಹಲವಾರು ವಿಡಿಯೋ ಅಪ್ಲೋಡ್ ಮಾಡಿ ಸಬ್ಸ್ಕ್ರೈಬರನ್ನು ಗಳಿಸ್ಕೊಂಡಿದ್ದಾರೆ. ಏನಪ್ಪ ಅಂತಂದರೆ ಹೈಪ್ನ ಯೂಸ್ ಮಾಡ್ಕೊಂಡು ನಿಮ್ಮ ಯೂಟ್ಯೂಬ್ನಲ್ಲಿ ಹಾಕಬೇಕು. ಹೈಪು ಮೇನ್ ಇಂಪಾರ್ಟೆಂಟ್ ಆಗಿರಕ್ಕಂಥದ್ದು. ನೋಡಿ ಗಾಯ್ಸ್, ನಿಮ್ಮ ಪ್ರೊಫೈಲ್ ಮಾಡಿ ಕ್ಲಿಕ್ ಮಾಡಿ, ಮತ್ತು ವಿಡಿಯೋ ಇಲ್ಲಿ ಯಾವುದೇ ಸುಮ್ಮನೆ ಯಾವುದಾದ್ರೂ ಒಂದು ವಿಡಿಯೋ ಬಿಡೋಣ. ಯಾವುದಪ್ಪ ಅಂತಂದರೆ ಒಂದು ಎನಿಮಿದು ವಿಡಿಯೋ ಐತಿ, ಬಿಡೋಣ. ಮೇನ ಏನು ಇಂಪಾರ್ಟೆಂಟ್ ಅಪ್ಪ ಅಂತಂದರೆ ನಿಮ್ಮ ವಿಡಿಯೋನಲ್ಲಿ ಬಿಡುವಾಗ ಟೆಸ್ಟನ್ನು ಉಪಯೋಗಿಸಿ. ಟೆಸ್ಟ್ನ ಉಪಯೋಗಿಸ್ತಕ್ಕಂಥದ್ದು ಮೇನ್ ಆಗಿರುತ್ತದೆ. ನಾವು ನೋಡೋಣ ಏನೇನು ಹಾಕ್ಬೋದು. ನಾನು ಒಂದು ಎನಿಮಿ ವಿಡಿಯೋ ಬಿಡೋಕತ್ತಿದ್ನಿ, ಅದನ್ನೇ ಟೈಪ್ ಮಾಡೋಣ.
ANIMEBONDX click ಮಾಡಿದ ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ಥರ ನಿಮಗೆ ಕಾಣಿಸ್ತದೆ. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಆಗಿರುತ್ತದೆ ಏನಪ್ಪ ಅಂತಂದರೆ, ಇಲ್ಲಿ ನಿಮ್ಮ ಟೈಟಲ್ನಲ್ಲಿ ಏನಪ್ಪ ಅಂತಂದರೆ ಹೈಪ್ನಲ್ಲಿ ಇರೋದು ಯೂಸ್ ಮಾಡಬೇಕು. ಹೈಪ್ನಲ್ಲಿ ಇರೋದು ಯೂಸ್ ಮಾಡಬೇಕು. ನೋಡಿ, ಇಲ್ಲಿ ಏನಪ್ಪ ಅಂದರೆ ಹ್ಯಾಶ್ಟ್ಯಾಗ್ಸನ್ನು ಹಾಕಬೇಕು. ಮೊದಲೇ ಹಾಕೋಣ, ನೋಡೋಣ ಬನ್ನಿ. Enemy alt.
Jai Shri Ram.